nelamangala ದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಮುನ್ನೂರ ತೊಂಬತ್ತೇಳನೇ ಜಯಂತಿಯ ಆಚರಣೆಗೆ ತಾಲೂಕಿನ ಮರಾಠ ಸಮುದಾಯದ ಕನ್ನಡಪರ ಸಂಘಟನೆಗಳ, ವಿವಿಧ ಇಲಾಖೆಗಳ ಅಧಿಕಾರಿಗಳ ಮತ್ತು ಸಾರ್ವಜನಿಕರ ಸಮ್ಮುಖದಲ್ಲಿ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮರಾಠ ಸಮುದಾಯದ ಮುಖಂಡರುಗಳು ಮಾತನಾಡಿ, ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದುತ್ವದ ಉಳಿವಿಗಾಗಿ, ಹಿಂದೂಗಳ ರಕ್ಷಣೆಗಾಗಿ ಜನ್ಮವೆತ್ತಿ ಬಂದಂತಹ ದೈವಾಂಶ ಸಂಭೂತರು. ಹಾಗಾಗಿ ಅವರ ಜಯಂತಿಯ ಆಚರಣೆಯನ್ನು ತಾಲೂಕು ಆಡಳಿತ ವರ್ಗದ ಜೊತೆ ಸೇರಿ ಮರಾಠ ಸಮುದಾಯ ಮುಖಂಡರುಗಳು ಆಚರಣೆ ಮಾಡುತ್ತಿರುವುದು ನಮ್ಮಗಳ ಪುಣ್ಯ ಎಂದು ತಿಳಿಸಿದರು.
ಮುನ್ನೂರ ತೊಂಬತ್ತೇಳನೇ ಛತ್ರಪತಿ ಮಹಾರಾಜರ ಜಯಂತ್ಯೋತ್ಸವವನ್ನು ಈ ದಿನ ತಾಲೂಕು ಆಫೀಸ್ನಲ್ಲಿ ತಾಲೂಕು ದಂಡಾಧಿಕಾರಿಗಳ ಸಮಕ್ಷಮದಲ್ಲಿ ಆಯೋಜಿಸಿದ್ದ ಆಯೋಜನೆ ಮಾಡಿದ್ದು, ನಮ್ಮ ಕಾರ್ಯಕಾರಿ ಸಮಿತಿಯವರಾದ ಎಲ್ಲ ಕಾರ್ಯದರ್ಶಿಗಳು, ಖಜಾಂಚಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಎಲ್ಲರೂ ಇರ್ತಾರೆ. ಮತ್ತು ನಮ್ಮ ನಗರಸಭಾ ಸದಸ್ಯರಾದ ಗಣಿಯವರು, ವಕೀಲರು, ಅವರ ಇದರಲ್ಲಿ ಕಾರ್ಯಕ್ರಮ ಇದು ಮಾಡಿದ್ದೀವಿ. ಮತ್ತು ನಾನು ಕೇಳ್ಕೊಳೋದೇನು ಅಂತಂದರೆ, ತಹಸೀಲ್ದಾರ್ ಸಾಹೇಬ್ರಲ್ಲಿ ನಮಗೆ ಯಾವುದೇ ಥರದಂಥ ಸರ್ಕಾರದಿಂದ ಯಾವುದೋ ಜಾಗ ಇರೋಲ್ಲ, ನಮಗೆ ನಮ್ಮ ಸಂಘಕ್ಕೆ ಯಾವುದೇ ಜಾಗ ಕೊಟ್ಟಿರಲ್ಲ. ನಮಗೊಂದು ಸಂಘ ಕಟ್ಟೋಕ್ಕೆ ನೆಲೆ ಮಾಡಿಕೊಡ್ಬೇಕು ಅಂತ ತಹಸೀಲ್ದಾರ್ ಸಾಹೇಬ್ರಲ್ಲಿ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ತೀನಿ ನಾನು. ಆರ್ ನಾರಾಯಣರಾವ್ ಅಂತ ಅಧ್ಯಕ್ಷರು, ಜೈ ಅಂಬಾ ಭವಾನಿ ಮರಾಠ ಕ್ಷತ್ರಿಯ ಮರಾಠ ಸಂಘದ ಅಧ್ಯಕ್ಷ.